ಬಜಾರ್ದಾಗ ಹತ್ತು ಪೈಸಾ ಐದು ಪೈಸಾ ಹೋಗ್ತಿರ್ತಾರಲ್ಲ ತಂತಿ ಮಗ ಇರ್ತಾರ, ಆ ಆಟ ಇದು ಹೆಂಗೈತಂದ್ರೆ, ನಾನೊಬ್ಬ ಮನಿ ಮಾಲಕ, ಎಲ್ಲಾ ಭಕ್ತರು ಹೊರದಾಗ ನೌಕರಿಯಾಗ ಉಷ್ಟು ದುಡ್ಕೊಂಡ್ ಬಂದ ನಾನು ಉಡ್ಯಾಗ ಹಾಕ್ತಾರ. ಹೆಂಗ ಹಾಕ್ತಾರ ಹೇಳ್ಗೌಡ್ರ ನಿಂದ್ರಲಿ. ಅದಕ್ಕ ನಾನೊಬ್ಬ ನಾನು ಹೆಂಗ ಇಟ್ಟಾರ ಅಂದ್ರೆ ಎಲ್ಲಾ ದೈವ ಕೂಡಿ ಪಗಾರ್ದಂಗ ಒಬ್ಬ ನಮ್ಮ ಮನಿ ಹಿರಿಯ ಅಂತ ಇಟ್ಟಾರ. ಹಂಗ ಹೇ ಅಂದ್ರ
ಏಯ್
ಬಲೆ ಜಡ್ಸಿ ಮಕ್ಕಳು ಸುಮ್ಕೊಂಡ್ರಿ ತಲೆ ಕೆಡಿಸ್ಕೊ.
ಹಂಗ ಹೇ ಅಂದ್ರ ನಾನು ಹೆಂಗ ಇಟ್ಟಾರ ಗೌಡ್ರ? ಒಬ್ಬ ಆಳ್ ಮನುಷ್ಯ ನಮ್ಮ ಮನೆ ಹಿರಿತನ ಮಾಡ್ತಾನ ಅಂತ ಹಿಂಗ ಇಟ್ಟಾರ. ಇಟ್ಟರು ತಂದ ನನ್ನ ಉಡಿಯ ಹಾಕ್ತಾರ. ಅದನ್ನ ನಾನು ನೋಡ್ಕೊಂಡು ಹೋಗ್ಬೇಕು, ಅದನ್ನ ನಾ ಕಾಕೊಂಡು ಹೋಗ್ಬೇಕು. ಬಂದ ಖರ್ಚು ಕೊಟ್ಕೊಂತಿರ್ಬೇಕು, ಬಂದ ತ್ರಾಸ ಹೋಳ ಮಾಡ್ತಿರ್ಬೇಕು ಅಂತ. ಹೇ ಅಂದ್ರೆ ಏನ್ ಮಾಡ್ಲಿ ಹುಚ್ಚಿ ಮಗನ ಆಯ್ತ. ಇದು ಡಾಂಬರಾಟ ಅಲ್ಲ. ಸಿಕ್ಕೇನಿ ಸಿಕ್ಕೇನಿ ನಿಮ್ಮ ಕೈಯಾಗ ಉಡಿ ಹೋಗಿ ಇಸ್ಕೊಂಡೇನಿ, ಹಿರಿತನ ಮಾಡ್ತೇನೆ. ಯಾವ್ದು ಎದಕ್ಕೆ ಹೆದರ್ಕಿಲ್ಲ. ನಿಂದ್ರ ಮುದುಕಿ, ನಿಂದ್ರ, ಆರಾಮಿಂದ್ರ ಮುದುಕ ಮುದುಕಿ ಹನ್ನೊಂದು ದಿನ ಅಷ್ಟು ಮಾಡ್ಬೇಕು. ಅಯ್ಯೋ ಎಷ್ಟು ಮಾಡ್ಬೇಕ?
ಈ ತಳ ಕುಂದ್ರ ಇದ್ದಂಗ.
ಕಡೆ ಹಂಗೆ ಕರ್ಕೊಂಬರ್ರಿ ನೀವು. ಏನ್ ಕೇಳಕ್ ಬಂದಿರಿ ಅರ್ಜುನ? ಯಾರು ಬಂದ್ರ ನಿಮ್ ಕೂಡ?
ನೋಡಿ
ನೀವು ಬಂದಿ ಅಯ್ಯೋ. ಏನ್ ಕೇಳಕ್ ಬಂದಿರಿ ಅರ್ಜುನ್ ರೀ?
ನಮ್ಮ ಹೊಲನ ಹುಟ್ಟಲ್ ನೋಡಿದ್ದ ಒಟ್ಟ.
ನಿಮ್ ಹೊಲನ ಹುಟ್ಟದ್ ನೀವು ಕರ್ದು ಕೇಳಿನಿಲ್ಲ ನಾನು.
ಮತ್ತು ನಿನ್ನ ಮೇಲೆ ಹಾಕಿ ನೋಡಿ.
ನಾನು ನನಗೆ ಹಾಕಿ ನನ್ನ ಬಡಿಗೆ ತೊಗೊಂಡು ಬಡಿಯಾಕ ಹಚ್ಚಾರ. ಆ ಮಗ ದಾಟಿ ಹೆಂಗ್ ಬರ್ತಾನ ಬರ್ಲಿ ಅಂತೇಳಿ ನಮಸ್ಕಾರ ಮಾಡು. ನಮ್ದು ಏನಿಲ್ಲ ಅನ್ರಿ, ನಾ ಯಾರನ್ನೂ ಕರೆಯಂಗಿಲ್ಲ. ಇದು ಏ ಗೌಡ ಏನು ವಾಲಿಕರ್ನ ಬಡಿಗ್ಬೇಕು ನಿಂದ್ರ ಕೇಳ್ತೇನೆ ಅವ್ರನ್ನ.
ಎದ್ದ ಬ್ಯಾಡ
ಇಲ್ಲ, ನಮ್ಮ ಜಾತ್ರೆ ಪದ್ಧತಿ ಆಗೋಗ್ಬೇಕು.
ನಾನು ಏನ್ ನಿಂದು ಬಿಡ್ತಾ ನಾನು ಹೆಂಗೈತೆ ಅಂದ್ರ ಹೇಳೇ, ನಾನು ಗುಡಿ ಒಡ್ಡಿ ಇಸ್ಕೊತೇನೆ, ಹುಟ್ಟರು ಸಲ್ಲುತ್ತೇನೆ. ಏನ್ರಿ, ಹತ್ತು ಮಕ್ಕಳಾಗ ಒಬ್ಬ ಸೆರೆ ಕುಡಿ, ಒಬ್ಬ ಬಡಿಯಾವ, ಒಬ್ಬ ಬಡಿಸ್ಕೊಳವ, ಒಬ್ಬ ಕೆಟ್ಕೊಂಡು ಹೋಗಾವ, ಎಲ್ಲ ಮಕ್ಕಳು ಇರ್ತ. ಹೇಳ್ಬದಕ್ಕೆ ಮಗನ ಕರ್ಕೊಂಡು ಏನ್ ಕೇಳಕ್ ಬಂದಿ ಅಜ್ಜನಂತೆ?
ಹೇಳ್ಬೆ ಅಲ್ಲ ಹೇಳ್ಬೆ.
ಅದ ನಿನಗ ಗೊತ್ತ. ಒದಿರಿ ಬೇಕಾದ್ರೆ ಗೌಡ್ ಸುಮಾರಾಗ್ಲಿ, ನಿನಗ ಗೊತ್ತ, ನಿನಗ ಗೊತ್ತ. ಯಾರಿಗ್ ಗೊತ್ತ? ನಿನಗ ಗೊತ್ತ, ನಿನಗ ಗೊತ್ತ. ಗೌಡ ಪಾಳೆ ಖರ್ಚು ಮುಂದೆ ಸಾವಿರ ರೂಪಾಯಿ ಕೊಟ್ಟು ಹಚ್ಚಿದ್ ನೆನಪಿರ್ತೈತಿ.
ಎದ ಹಾ
ಇದು ರೊಕ್ಕ ಇಲ್ಲದ ಹೆಸರು ಹಚ್ಚೋದು. ಅದನ್ನ ಕಾವ್ತಿರ್ತಾರ ರೊಕ್ಕ ಕೊಟ್ಟ ಪುಗ್ಸೆಟ್ಟಿ. ಅಳಿಯ ಬಂದ್ರೇನು, ಉಂಡ್ರೇನು, ಹೋದ್ರೇನು. ಹಾಗಾರ ಆಯಪ್ಪ, ಮುಂದೆ ಬರೋ ದಿನಮಾನ ಕರ್ದದ್ದು ಬರ್ತೈತಿ, ಕೇಳಿ ತೋರಿಸ್ತೈತಿ.
ಹೌದಾ?
ಅದಕ್ಕೆ ಅದು ಎಷ್ಟು ದಿನ ಹೆಚ್ಚಕ್ಕಮ್ಮ ತೋಡೆ ದಿನ.
ಹಾ ಮತ್ತು ಅಲ್ಲಿಗೆ ಎದ
ಮತ್ತು ಎಲ್ಲಿಗಿದ್ದಿ ಗೌಡ ಚಂದ್ರಗೌಡ ಚದುರಂದ್ರ ರೊಕ್ಕ ಸರಳ ಹೋಗಾಕತ್ತಿದ್ವು ಅಂದ್ರೆ ಎಲ್ಲಾ ಕೈ ಬಿಟ್ಕೊತ ಎಲ್ಲಿಗಿದ್ದಿ? ಅಲ್ಲಿಗೆ ಬರ್ಲಾರ್ದಂತ ಹೋಗೋದ್ರ ಚಿಂತೆ ಮಾಡ್ಬೇಡ, ಅಲ್ಲಿ ಬರ್ತೈತಿ. ಆದ್ರ ಇನ್ನೂ ಹೆಂಗೈತೆ ಅಂದ್ರೆ ಇನ್ನೂ ಫಾಸ್ಟ್ ಐತಿ. ಗೌಡ್ರ, ನೀನು ಸಂಬಂಧ ಇಲ್ಲ, ನಾನು ಸಂಬಂಧ ಇಲ್ಲ.
ಎದ
ಮತ್ತ ಅನ್ನ ಕೊಡವ ಬರ್ಬೇಕು, ಬರ್ಬೇಕು.
ಬರ್ಬೇಕದ ಬರ್ಬೇಕದ
ಹಾ ಮಾಡ್ತೀರಿ ಕೇಳ್ಬೇಕಾಕತ್ತಿ. ಏನು ಕೊಟ್ರೆ ನಡ್ತೈತೋ ಕೊಡ್ಲಿಕ್ಕೆ ನಡ್ತೈತ ಅಂತೇಳಿ
ಬರ್ಬೇಕದ ಮತ್ತಿದೇನು
ಕೊಡ್ಬೇಕಪ್ಪ,
ಇರ್ಬೇಕ. ಹಿರೇತನ ಮಾಡೋ ಬುದ್ಧಿ ಬರ್ಬೇಕು. ಒಂದ್ ವರ್ಷ ಬರಬಿದ್ರೆ ಹೆಂಗ ಸಲ್ಲುತ್ತಾನಂತ ವಿಚಾರ ಮಾಡ್ಬೇಕು. ಹಾ, ಒಂದ್ ವರ್ಷ ಬರಬಿದ್ರೆ ಹೆಂಗ ಸಲ್ಲುತ್ತಾನಂತ ವಿಚಾರ ಮಾಡ್ಬೇಕು. ಹೇಳಿ ಬರ ಬೀಳುದು ಬೇಡ, ಬರ್ಬೇಕಂತಾರ ಕೇಳ್ರಿ, ಬರುದು ಬೇಡ ಅಂತ ಹೇಳಿ.
ಬರ್ಬೇಕಪ್ಪ, ಬರ್ಬೇಕ.
ಹೇ
ಬರ್ಬೇಕು ನೋಡು, ಅದನ್ನ ಕೊಡು ನೀನು.
ತಾಳ ತಾಳ, ನಾಳೆ ರಾತ್ರಿ ಪಾಳೆ. ಈಗ ತಾಳ್ಬೇಕು, ತಡ್ಕೋಬೇಕು. ಸಸಿ ಸಟ್ಕೊಂಡಾದ್ರೂ ತಂದು ಇಟ್ಕೋಬೇಕು. ಗೌಡ ತಾಳ್ಬೇಕು, ಸಸಿ ಸಟ್ಕೊಂಡಾದ್ರು ತಂದು ಇಟ್ಕೋಬೇಕು.
ಹೌದಾ? ಹಾ ತಾಳಿ ತಾಳಿ ತಪ್ಪ.
ಯಾರ? ಹಾ, ಅದಕ್ಕ ಅನ್ನ ಕೊಡವ ಬರ್ಬೇಕು, ಬರ್ಬೇಕು.
ಬರ್ಬೇಕು.
ಯಾವ ಅಲ್ಲ, ಅನ್ನ ಕೊಡವ ಬರ್ಬೇಕ.
ಮೊದಲು ಅವನು ಕೊಡಿದ್ದು.
ಗೌಡ್ರ ಕೇಳ ಮುತ್ತಿ, ಮಗನ ಕರ್ಕೊಂಡು ಏನ್ ಕೇಳಕ್ ಬಂದಿ ಮುತ್ತಿ?
ಆಯ್ತಾ? ಹೇಳ್ಬೇ ಹೇಳ್ಬೇ, ಎದಕ್ಕೆ ಏನದು ಹೇಳ್ ಬೇ, ಬಾಯ್ ಬಿಟ್ಟ.
ಇದು ಹೊಲ
ಎಲ್ಲ ನನಗ ಗೊತ್ತು.
ಇದು ಹೊಲ ಮಾಡ್ಕೊಂಡ್ ಮನೆ ಚಲೋ ಮಾಡ್ಕೊಂಡಿದ್ದ ಅವನ ಅದನ್ನ.
ಅದಷ್ಟ ಅದಲ್ಲ, ಮಗಂದೇನು ಬ್ಯಾಡಲ್ಲ.
ಹ್ಞೂ. ಮಗನ್ನ ಆರಾಮಿಡ ಅವನು.
ಅದನ್ನ ಹೆಂಗ್ ಇಡ್ಬೇಕ? ಒಂದ ಕೇಳಕ್ ಬಂದಿಲ್ಲ.
ಆದ್ರೂ ನಮ್ಮ ಹೊಲ ಹುಟ್ಟಿಲ್ಲ, ನಮ್ಗೆ ಏನಾಗತ್ತೆ, ನಮ್ಗೆ ಒಟ್ಟು ಎರಡು ವರ್ಷ ಆಗೈತೆ ಬಿಟ್ಟು.
ನಾನು ಏನ್ ಹೇಳಕತ್ತೇನ್ರಿ, ನಿನ್ನ ಹೊಲ ಹುಟ್ಟಿಲ್ಲ, ನನ್ನ ಮಗಳ ಮ್ಯಾಗ ಆರಾಮಿಲ್ಲ ಅಂತಂದ್ರೆ ನಾ ಏನ್ ಮಾಡ್ಲಿ? ನಾ ಹೇಳವ ನಮ್ಮ ಮನ್ಯಾಗ ಇರವ.
ನಿನ್ನ ನಿನ್ನ ಉಡ್ಯಾಗ ಬಿದ್ದಿ
ನಾನು ಉಡಿಯಾಕ ಬಿದ್ರೆ ಉಡಿ ಹರ್ತಂತ ಹಿಂದ
ಹೆಂಗ?
ಒದ್ರಿದಾಗ ಬಂದ್ರ ಉಡಿ ಗಟ್ಟಿರ್ತೈತಿ, ಒದ್ರಿದಾಗ ಬರ್ಲಿಕ್ಕ ಉಡಿ ಹರಿದಿರ್ತೈತಿ. ಗೌಡ ಚಂದ್ರಗೌಡ ಕರ್ದಾಗ ಬಂದ್ರ ಅವ್ರದ್ದು ಸರಳ, ನಂದು ಸರಳ.
ಆಯ್ತಾ? ಹಾ, ಎಲ್ಲ ಸಲ ಆಗಿದೆ ಒದ್ರಿತೈತ, ಬಟ್ ನಾಲ್ಕೈದು ಸಲ ಒದಿದ್ರು ಎರಡು ಸಲ.
ಗೌಡ್ರ ಕರ್ದಾಗ ಬಂದ್ರ ಅವ್ರದ್ದು ಸರಳ, ನಂದು ಸರಳ, ಎಲ್ಲಾರು ಸರಳ.
ಯಾ ಎಲ್ಲಾರು ಸಲ ಆಗೈತೆ.
ಕರ್ದಾಗ ಬರ್ಲಿಕ್ಕೆ ಅವ್ರ ಬಾಳೆ ಇನ್ನೂ ಸುದ್ದಿಲ್ಲ ಅಂತ ತಿಳ್ಕೊಂಡು ಅಲ್ಲೇ ಆರಾಮ್ ಕುಂತ ಬಿಡುದು. ಹ್ಮ್ ಏ ಗೌಡ, ಅಗ್ನಿ ದಿನ ಅಜ್ಜನ್ ಅಜ್ಜನ್ ಬಿಡ್ರಿ, ಯಾರು ಟೆನ್ಷನ್ ತಗೋಬೇಡ್ರಿ.
ಆಯ್ತಾ? ಹಾ. ಹಾ. ಹೌದು.
ದೈದವ್ರು ಆರಾಮ್ ಕುಂತ್ಬಿಡ್ರಿ.
ಹೌದು.
ಆ ಗೌಡ್ರ, ಏನು ಟೆನ್ಷನ್ ತಗೋಬೇಡ್ರಿ, ಏನು ಗದ್ದಲ ಮಾಡಿಕೊಡ್ದಲ್ಲ, ಆರಾಮ್ ಎದ್ದು ಬಿಡ್ರಿ, ಸಮಾಧಾನ ಶಾಂತ್.
ಹೌದು. ಯಾಕೆ ಹೋದಿಲ್ಲ? ಯಾಕೆ ಹೋದ? ಹೌದು. ಹಾ.
ಗೌಡ ಮೊಹರಂ ತೊಂಬತ್ತೊಂಬತ್ತು ಹೌದು ಸಂಪಕ, ಏನು ಚಿಂತೆ ಮಾಡ್ಬೇಡ.
ಆಯ್ತಾ? ಹಾ. ಯಾಕೆ ಹೋದ?
ಆ ಗೌಡ್ರ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಕೇಳಕತೆ
ಯಾಕೆ ಹೋದ?
ಸಂ ಸಂಪಕ.
ಸಂಪಕ ತೊಂಬತ್ತೊಂಬತ್ತು ಹೆಸರು ಹೇಳೇನಿ, ಅದಕ್ಕೆ ಮುಂದೆ ಉತ್ತರ ಹೇಳ್ಬೇಕು ಗೌಡ್ರ. ಹಾ ಮುದುಕಿ, ಹೊಲ ಹುಟ್ಟಲ್ದು ಮತ್ತೆ ಆರಾಮಾಗಲ್ದು, ಮತ್ ಮಂದಿ ಮಾಡಿಸ್ತಾರೋ ಬಿಡ್ತಾರೋ, ಮಾಡ್ಯಾರೋ ಕೊಟ್ಟಾರೋ ಕೊಟ್ಟಿಲ್ಲೋ, ಹಿಂಗ್ಯಾಕೆ ವಿಚಾರ?
ಏನು ಗೊತ್ತಿಲ್ಲ ಅದು ನಿನಗ ಗೊತ್ತು ನೋಡಿ.
ನಾನು ಏನು ಹೇಳ.